ಈ ದಿನ ಪುರಸಭಾ ಕಚೇರಿಯಲ್ಲಿ
ಏ ಯಾಡಿ ಅದಂಡಪ್ಪ.
ಸಾಮಾನ್ಯ ಸಭೆಯನ್ನ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಅವರ ಅಧ್ಯಕ್ಷತೆಯಲ್ಲಿ ಏರ್ಪಾಡು ಮಾಡಿದ್ದು. ಈ ಸಭೆಯಲ್ಲಿ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋವಿಂದರವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರವೇಣಿ ಮಂಜುನಾಥ್ ಅವರು, ಮುಖ್ಯಾಧಿಕಾರಿ ಸತ್ಯನಾರಾಯಣರವರು, ಹಿರಿಯ ಸದಸ್ಯರಾಗಿರ್ತಕ್ಕಂಥ ಶಂಸುದ್ದೀನ್ ಬಾಬಣ್ಣವರು, ಅರುಣಾಚಲ ಮಣಿಯಣ್ಣವರು, ಕೆ ಚಂದ್ರಾರೆಡ್ಡಿಯವರು ಮತ್ತು ಕೆವಿಡಿಎ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿಯವರು ವಿಶೇಷ ಆಹ್ವಾನಿತರಾಗಿ ಈ ಸಭೆಯಲ್ಲಿ ಭಾಗವಹಿಸಿದರು. ಅದಕ್ಕೆ ಸಮಾವೇಶದಲ್ಲಿ ಏನು ಬಂಗಾರಪೇಟೆ ಎರಡನೇ ಹಂತದ ಯರಗೋಳ್ ಕಾಮಗಾರಿಗಳನ್ನು ಮಾಡಲಿಕ್ಕೆ ಕೂಡ ಇವತ್ತು ನಾವು ಪ್ರಾರಂಭವನ್ನ ಈ ವಾರದಿಂದ ಶುರು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ವಿಶೇಷವಾಗಿ ನಾನು ಕಂಡಂಗೆ ಹಿಂದೆ ಬಹಳಷ್ಟು ವರ್ಷಗಳಿಂದ ಬೇಸಿಗೆ ಕಾಲ ಅಂತಂದ್ರೆ ಪುರಸಭೆಯಲ್ಲಿ ನೀರಿನ ಅಭಾವ ಆಗ್ತಾ ಇತ್ತು. ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಒಂದು ಆಶಯದೊಂದಿಗೆ ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಈ ಯರಗೋಳ್ ಡ್ಯಾಮ್ನಿಂದ ಇವತ್ತು ನಾವು ಕೋಲಾರಕ್ಕೆ, ಮಾಲೂರಿಗೆ ನೀರು ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಬಂಗಾರಪೇಟೆ ಕೂಡ ನೀರು ಕೊಡ್ತಾ ಇತ್ತು. ಇಷ್ಟು ದಿನಗಳ ಕಾಲ ಸುಮಾರು 15 ವಾರ್ಡ್ಗಳಿಗೆ ವಾರಕ್ಕೊಮ್ಮೆ ನೀರು ಕೊಡ್ತಾ ಇದ್ದೀವಿ. ಇನ್ನು ಬರ್ತಕ್ಕಂಥ ಸೋಮವಾರದಿಂದ 3 ದಿನಗಳಿಗೊಮ್ಮೆ ನೀರು ಕೊಡ್ತೇವೆ. ಇದು ಪುರಸಭೆ ಇತಿಹಾಸ. ಇವತ್ತು ನೋಡಿ, ಬಂಗಾರಪೇಟೆ ಪುರಸಭೆಯಲ್ಲಿ ಯಾವುದೇ ಟ್ಯಾಂಕರ್ ಅನ್ನ ಬಳಸ್ಕೊಳ್ತಕ್ಕಂಥ ಉದಾಹರಣೆ ಇಲ್ಲ. ಯಾರೂ ಕೂಡ ಮಹಿಳೆಯರು ನೀರಿಗಾಗಿ ಬಿಂದಿಗೆಗಳನ್ನ ತೆಗೆದುಕೊಂಡು ಹೊರತಕ್ಕಂಥ ಎಲ್ಲೂ ದೃಶ್ಯಗಳಿಲ್ಲ. ವಾರ್ಡ್ 22 ವಾರ್ಡ್ಗಳಿಗೆ ಇವತ್ತು ಯರಗೋಳ್ ನೀರನ್ನ ಸಮರ್ಪಕವಾಗಿ ನಾವು ಸರಬರಾಜು ಮಾಡ್ತಾ ಇದ್ದೇವೆ. ಸುಮಾರು ಪ್ರತಿದಿನ 2.2 MLD ನೀರನ್ನ ಇವತ್ತು ನಾವು ಶುದ್ಧೀಕರಣ ಮಾಡಿ, ಆ ಶುದ್ಧೀಕರಣ ಮಾಡ್ತಕ್ಕಂಥ ಹಣವನ್ನು ಪುರಸಭೆಯಿಂದ ಖರ್ಚು ಮಾಡಿ ಇವತ್ತು ನಾವು ಹೆಚ್ಚಿಗೆ ಪುರಸಭೆ ಜನಕ್ಕೆ ನೀರು ಕೊಡಬೇಕು ಅಂತೇಳಿ ವಿಶೇಷ ಕ್ರಮ ತಗೊಂಡು ಇವತ್ತು ಎಲ್ಲ ಮಹಿಳೆಯರು ಕೂಡ ಆ ಶುದ್ಧ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಪುರಸಭೆಯ ಎಲ್ಲ ಸದಸ್ಯರ ಸಹಕಾರದಿಂದ, ಅಧ್ಯಕ್ಷರು, ಉಪಾಧ್ಯಕ್ಷರು, ಪುರಸಭೆ ಸಿಬ್ಬಂದಿ ಸಹಕಾರದಿಂದ ಇವತ್ತು ಆ ಕೆಲಸವನ್ನು ಮಾಡಿದ್ದೇವೆ. ಅದನ್ನ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಇದಾದ ನಂತರ ಇವತ್ತು ಮೊದಲು ತೀರ್ಮಾನ ಮಾಡಿದ ಹಾಗೆ FSTP ಘಟಕವನ್ನ ದೇಶದಲ್ಲಿ ಸರ್ವೆ ನಂಬರ್ 103ರಲ್ಲಿ ಮಾಡ್ತಾ ಇದ್ದೀವಿ. ದೊಡ್ಡ ಕೆರೆಯನ್ನ ಶುದ್ಧೀಕರಣ ಮಾಡಲಿಕ್ಕೆ 4 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿದ್ದೇವೆ. ಈ ಪಟ್ಟಾಭಿಷೇಕೋದ್ಯಾನ ಪಾರ್ಕ್ ಅನ್ನು ಅಭಿವೃದ್ಧಿ ಮಾಡಲಿಕ್ಕೆ 1 ಕೋಟಿ ರೂಪಾಯಿ ಮಂಜೂರಾಗಿದೆ. ನಾನು ಕೂಡ ಅಡಿಷನಲ್ ಆಗಿ ಇನ್ನೊಂದು ಕೋಟಿ ರೂಪಾಯಿಗಳನ್ನು ಕೊಟ್ಟು ವಿಶೇಷವಾಗಿ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಪಾರ್ಕನ್ನ ವಿಭಿನ್ನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸ್ಟೇಡಿಯಂ ಏನು ಜೂನಿಯರ್ ಕಾಲೇಜ್ ಬಳಿ ನಮ್ಮ ಸ್ಟೇಡಿಯಂ ಇದೆ, ಅದಕ್ಕೆ ಆ ಸ್ಟೇಡಿಯಂಗೆ 10 ಕೋಟಿ ರೂಪಾಯಿಗಳನ್ನು ಇವತ್ತು ಮಂಜೂರು ಮಾಡಿಸಿದ್ದೇನೆ. ಆ ಸ್ಟೇಡಿಯಂ ಕಾಮಗಾರಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಹೀಗೆ ಆ ಒಂದು ದೇಶಹಳ್ಳಿ ಬಳಿ ಕಸಾಯಿಖಾನೆ ಮಾಡಲಿಕ್ಕೆ ಕೂಡ ಇವತ್ತು 4 ಕೋಟಿ ರೂಪಾಯಿಗಳನ್ನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇವತ್ತು ವ್ಯವಸ್ಥೆ ಮಾಡಿದ್ದೇನೆ. ಕಸಾಯಿಖಾನೆಯನ್ನ 6 ತಿಂಗಳಲ್ಲಿ ಮುಗಿಸಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಅಧಿಕಾರಿಗಳು ಆ ಕೆಲಸ ಮುಗಿಸಿದರೆ ನಗರದಲ್ಲಿರ್ತಕ್ಕಂಥ ಎಲ್ಲ ಒಂದು ಮಟನ್ ಶಾಪ್ಗಳನ್ನ, ಚಿಕನ್ ಶಾಪ್ಗಳನ್ನ, ಮೀನು ಅಂಗಡಿಗಳನ್ನ ಒಂದು ಕಡೆಗೆ ಸ್ಥಳಾಂತರ ಮಾಡೋ ಕೆಲಸವನ್ನ ಇಡೀ ಜಿಲ್ಲೆಯಲ್ಲಿ ಬಂಗಾರಪೇಟೆಯಲ್ಲಿ ಮೊದಲನೇ ಬಾರಿಗೆ ಮಾಡ್ತೇವೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ, ಅಭಿವೃದ್ಧಿ ಕಾರ್ಯಗಳನ್ನ ಇವತ್ತು ಪ್ರತಿ ವಾರ್ಡಲ್ಲಿ ಕೂಡ ಇವತ್ತು 15 ದಿವಸದ ಕಾಮಗಾರಿ ಪ್ರಾರಂಭವನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಏನಿದೆ ಅದು ಕೂಡ ಮೇಲ್ಛಾವಣಿ, ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಮೇಲ್ಛಾವಣಿ ಮಾಡಿಲ್ಲ. ಆ ಮೇಲ್ಛಾವಣಿಯನ್ನು ಮಾಡೋದ್ರ ಮುಖಾಂತರ ಈ ಒಂದು ರಾಷ್ಟ್ರಕ್ಕೆ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನೆರಳನ್ನು ಮಾಡಿ ಒಂದು ಕೆಲಸವನ್ನು ಕೂಡ ಇವತ್ತು ಪುರಸಭೆಯಿಂದ ನಾವು ಮಾಡ್ತಾ ಇದ್ದೀವಿ. ಇದು ಕೂಡ ವಿಶೇಷತೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNewsಕನ್ನಡ.